Ramdurg ತಾಲೂಕಿನ ನ್ಯಾಯವಾದಿ ವಿನೋದ್ ಪಾಟೀಲ್ ಮೇಲೆ ಹಲ್ಲೆ ಮಾಡಿದ ಆರೋಪಿಗಳನ್ನು ಬಂಧಿಸುವಂತೆ ಆಗ್ರಹಿಸಿ ಬುಧವಾರ ಕಲಾಪ ಬಹಿಷ್ಕಾರ ಹಾಕಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. Belagavi ಜಿಲ್ಲಾ ನ್ಯಾಯಾಲಯ ಹಾಗೂ ತಾಲೂಕು ನ್ಯಾಯಾಲಯಗಳಲ್ಲಿ ವಿನೋದ್ ಸೋಮಪ್ಪ ಪಾಟೀಲ್ ರವರು ಆಸ್ತಿ ವಿವಾದಕ್ಕೆ ಸಂಬಂಧಿಸಿದಂತೆ ವಾದ ಮಂಡಿಸಿದ್ರು. ಆರೋಪಿತರಾದ ಕೃಷ್ಣಪ್ಪ ಕಾಳಪ್ಪ ಲಮಾಣಿ ಹಾಗೂ ಇತರರ ವಿರುದ್ಧ ಮನಾಯಿ ಆದೇಶವನ್ನು ತಡೆಯಾಜ್ಞೆ ಪಡೆದಿದ್ರು. ಇದರಿಂದ ರೊಚ್ಚಿಗೆದ್ದ ಸುಮಾರು ಇಪ್ಪತ್ತು ಜನ ಆರೋಪಿತರೆಲ್ಲರೂ ಬಂದು ಹಲ್ಲೆ ಮಾಡಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಆ, ಲಮಾಣಿ ಸಮಾಜದ ಸುಮಾರು ಇಪ್ಪತ್ತು ಜನ ಆರೋಪಿಗಳು ಎಲ್ಲರೂ ಸೇರ್ಕೊಂಡು ಇವರ ತಲೆ ಮೇಲೆ ಕೊಡಲಿಯಿಂದ ಮತ್ತು ಬಡಿಗೆ ಹಾಗೂ ತಲವಾರುಗಳಿಂದ ಹಲ್ಲೆ ಮಾಡಿದ್ದಾರೆ. ಇದಲ್ಲದೆ ಇವರ ಕುಟುಂಬದ ಇವರ ಸಹೋದರ ಮತ್ತು ಸಹೋದರನ ಹೆಂಡತಿ ಮತ್ತು ಮಕ್ಕಳು ಹೀಗೆ ಒಂಬತ್ತು ಜನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಿದ್ದಾರೆ. ಈ ಕುರಿತು ನಾವು ಈಗಾಗಲೇ Ramdurga ಪೊಲೀಸ್ ಠಾಣೆಯಲ್ಲಿ ಆ, ಎರಡು ದಿನಗಳ ಹಿಂದೆ ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಸುಮಾರು ಇಪ್ಪತ್ತು ಜನ ಆರೋಪಿಗಳು ಇದ್ರೂ ಕೂಡ ಪೊಲೀಸರು ಇಲ್ಲಿವರೆಗೂ ಕೂಡ ಒಬ್ಬ ಆರೋಪಿಯನ್ನು ಕೂಡ ಬಂಧಿಸಿಲ್ಲ. ಆದ್ರೆ ಆ ಆರೋಪಿಗಳು ಮತ್ತೆ ಈ ಒಂದು ವಿನೋದ್ ಪಾಟೀಲ್ ರವರ ಮನೆಗೆ ಹೋಗಿ ಅವರಿಗೆ ಧಮಕಿ ಹಾಕುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ವಿನೋದ್ ಸೋಮಪ್ಪ ಪಾಟೀಲ್ ಹಾಗೂ ಏಳು ಜನ ಕುಟುಂಬ ಸದಸ್ಯರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುತ್ತಾರೆ. ಈ ಕುರಿತು Ramdurga ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾದರೂ ಪೊಲೀಸರು ಆರೋಪಿಗಳನ್ನು ಬಂಧಿಸುತ್ತಿಲ್ಲ ಎಂದು ದೂರಿದ್ರು. Sankalp Shinde, K M M Kannada news, Belagavi.